Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ವಿಕ್ರಮ್ನ ತಪ್ಪು ತಿಳ್ಕೊಂಡು ವಿಕ್ರಂ ಮೇಲೆ ಕೈ ಮಾಡ್ತಾಳೆ. ವಿಕ್ರಮ್ಗೆ ಎಷ್ಟೇ ಬೈದ್ರೂ ಏನು ಮಾತಾಡದೆ ನಿಂತಿರ್ತಾನೆ. ಅಷ್ಟರಲ್ಲಿ ಜೋರಾಗಿ ಮಳೆ ಸ್ಟಾರ್ಟ್ ಆಗುತ್ತೆ. ವಿಕ್ರಮ್ ಚಿಕ್ಕ ವಯಸ್ಸಿನಲ್ಲಿ ಆಗಿರೋದೆಲ್ಲ ನೆನಪು ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡು ನಿಂತಿರ್ತಾನೆ. ದಿನ ಬೆಳಿಗ್ಗೆ ಆದ್ರೆ ಇನ್ನೊಬ್ರಿಗೆ ಹೊಡ್ದು ಬಡ್ದು ಹಿಂಸೆ ಕೊಡೋದೇನಾ ನಿಮ್ ಡ್ಯೂಟಿ? ನಿಮ್ಮನ್ನೆಲ್ಲ ಎತ್ತಿರೋ ತಾಯಿ ಅದೆಷ್ಟು ಸಂಕಟ ಪಡ್ತಾ ಇದ್ದಾಳೋ ಏನೋ, ಛೀ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ ಅಂತ ವೇದ ಹೇಳಿ ಚೆನ್ನಾಗಿ ಬೈತಾ ಇರ್ತಾಳೆ ವಿಕ್ರಮ್ಗೆ. ಆದ್ರೆ ವಿಕ್ರಮ್ ಮಾತ್ರ ಏನೂ ಮಾತಾಡದೆ ನಿಂತಿರ್ತಾನೆ. ಅಷ್ಟ್ರಲ್ಲಿ ಅದನ್ನೆಲ್ಲ ಯಾರೋ ವಿಡಿಯೋ ಮಾಡಿ ವೈರಲ್ ಮಾಡಿರ್ತಾರೆ. ಏ ವೇದಗೆಂತ ತಲೆ ಕೆಟ್ಟಿದ್ಯಾ, ಹೋಗಿ ಹೋಗಿ ಆ ಸೆಟ್ರು ಕಡೆಯವ್ರಿಗೆ ಹೊಡೆದಿದ್ದಾಳಲ್ಲ, ಅವ್ರು ಇವ್ಳನ್ನ ಸುಮ್ನೆ ಬಿಡ್ತಾರಾ ಅಂತ ವೇದ ದೊಡ್ಡಮ್ಮ ಮಾತಾಡ್ತಾ ಇರ್ತಾರೆ ವಿಡಿಯೋ ನೋಡ್ಕೊಂಡು. ಈ ಕಡೆ ವಿಕ್ರಮ್ ಅದೇ ಬೇಜಾರಲ್ಲಿ ಬಂದಿರ್ತಾನೆ. ಎಂತದ ಮುಖ ಸಪ್ಪಗೆ ಉಂಟು, ಮತ್ತೆ ಅದನ್ನೇ ಯೋಚನೆ ಮಾಡ್ತಾ ಕುಂತಿದೀಯಾ ನೀನು ಅಂತ ವಿಕ್ರಮ್ ಫ್ರೆಂಡ್ ಹೇಳ್ತಾರೆ. ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಾನು ಅವಳ ಕೈಲಿ ಪೆಟ್ ತಿನ್ಬೇಕಾ ಅಂತ ವಿಕ್ರಮ್ ಹೇಳ್ತಾನೆ. ನೀನೆಂತಕ್ಕೆ ಸುಮ್ನೆ ಇದ್ದದ್ದು, ಅವಾಗ್ಲೇನೆ ಅವಳ ಕೈಕಾಲ್ ಮುರಿಬೇಕಿತ್ತಲ್ವಾ ಅಂತ ವಿಕ್ರಮ್ ಫ್ರೆಂಡ್ ಹೇಳ್ತಾನೆ. ಹೆಂಗಸರ ಮೇಲೆ ಕೈ ಮಾಡೋದು ನಮ್ ಸಂಸ್ಕೃತಿ ಅಲ್ಲ, ಅದಕ್ಕೇನೆ ನಾನ್ ಸುಮ್ನೆ ಇದ್ದದ್ದು ಅಂತ ವಿಕ್ರಮ್ ಹೇಳ್ತಾನೆ. ಏನ್ ಮಾರಾಯ್ತಿ ಅದು, ನಿನ್ಗಿದೆಲ್ಲ ಬೇಕಿತ್ತಾ? ಅವ್ರ ಮೊದ್ಲೇ ಕರ್ಣಕರ ಶೆಟ್ಟಿ ಕಡೆಯವರು, ಅವ್ರ ನಮ್ಮನ್ನ ಸುಮ್ನೆ ಬಿಡ್ತಾರನ್ಕೊಂಡಿದ್ಯಾ? ನಿನ್ಗೆ ಯಾಕ್ ಬೇಕು ಊರು ಉಸಾಬರಿ ಅಂತ ವೇದ ಅಮ್ಮ ಹೇಳ್ತಾರೆ. ಅವರು ಯಾರ್ ಕಡೆಯವರಾದ್ರೂ ಆಗಿರ್ಲಿ, ನನ್ಗೇನಮ್ಮ, ತಪ್ಪು ಮಾಡಿದವನ್ಗೆ ಒಂದ್ ಏಟ್ ಕೊಟ್ಟಿದ್ದೇನೆ ಅಷ್ಟೇ, ಇದ್ರಲ್ಲಿ ತಪ್ಪು ಎಂತ ಸಹ ಇಲ್ಲ, ಹಾಗೇನೆ ನನ್ಗೆ ಎಂತ ಭಯ ಸಹ ಇಲ್ಲ ಅಂತ ವೇದ ಹೇಳ್ತಾಳೆ. ಹೆಣ್ಮಕ್ಳ ಮೇಲೆ ಕೈ ಮಾಡಲ್ಲ ಅನ್ನೋದು ನಿನ್ನ ನೀತಿ ನೋಡು ವಿಕ್ರಮ್, ಆದಷ್ಟು ಬೇಗ ಇದಕ್ಕೆ ಏನಾದ್ರೂ ಒಂದು ದಾರಿ ಮಾಡು, ಅವಳಿಗೆ ಹೇಗಾದ್ರೂ ಬುದ್ಧಿ ಕಲ್ಸು ಅಂತ ವಿಕ್ರಮ್ ತಾತ ಹೇಳ್ತಾ ಇರ್ತಾರೆ. ಸರಿ ಆಯ್ತು ಅಂತ ಹೇಳಿ ಏನ್ ಮಾಡೋದಂತ ವಿಕ್ರಮ್ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.